ಕುಡ್ಕಂತ ನನ್ನ ತಿಳಿಬ್ಯಾಡ ಗೆಳತಿ, ನಿಮ್ಮ ಪಾನು ಕುಡಿತಾನ, ನಿಮ್ಮ ನಾನು ಕುಡಿತಾನ. ಕುಡ್ಕಂತ ನನ್ನ ತಿಳಿಬ್ಯಾಡ ಗೆಳತಿ, ನಿಮ್ಮ ಪಾನು ಕುಡಿತಾನ, ನಿಮ್ಮ ನಾನು ಕುಡಿತಾನ. ಬರೆ ಕುಡದರದ ನಿಮ್ಮ ಮನಿತಾನ, ಬರೆ ಕುಡದರದ ನಿಮ್ಮ ಮನಿತಾನ. ಕುಡ್ಕಂತ ನನ್ನ ತಿಳಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮ ನಾನು ಕುಡಿತಾನ. ಕಡೆಗೆ ಈಗಿನೂ ಕುಡಿತಾಳ ಅವನು. ಅಲ್ರಿ, ಈ ಜಗತ್ನ್ಯಾಗ ಗಂಡಸಂತ ಯಾಕರ ಹುಡ್ಸ್ಯಾನ ಅಂತೀನಿ. ಎಂತ ಕರ್ಮ, ಕುಡದು ಮಾಡ್ಬೇಕಾಗಿತ್ ಸೀನ್ ಕುಡ್ದಕ್ಕೆ ಕೂಡ ಮಾಡ್ದಾಗೈತ್ ನನ್ನ ಬಾಳೆ. ಅಗ್ಗೋ. ಆ ಸಿಂಗಾಮಾರು ಸಂಗಿ ಸ್ವಂತ ನಮ್ಮ ಸ್ವಾದರ ಸೊಸಿರಿ ತಗೊಂಡ್ ಏನ್ ಮಾಡ್ಬೇಕಾದ್ರೆ ಬಿಕನಾಸೀನ್ ಅದನ. ಛ! ನಮ್ಮ ಅವ್ವ ಸಾಯುವಾಗ ಒಂದ್ ಮಾತು ಹೇಳ್ಸತ್ತಿಲ್ಲ, ಯಪ್ಪ ನಿಮ್ಮ ಮಾವನ್ ಕೂಡ ಬೀಗ್ತನ ಮಾಡ್ಬೇಡ, ನಾ ಹಡ್ಯಾಕಂತ ತವ್ರ ಮನೆಗ್ ಹೋದಾಗ 6 ಸೇರಿನ ಬಂದಿ 68 ತೊಲಿ ಬಂಗಾರ ಕಸ್ಕೊಂಡ್ ಕಳ್ಸ್ಯಾನ ಅಂತ ಅವನು. ಅದಕ್ಕ ಅವನ್ ಕೂಡ ಬೀಗ್ತನ ಮಾಡ್ಬೇಡ ಅಂತ ಹೇಳಿದ್ಲ. ಹೆಂಗ್ ಬಿಡಾಕತ್ರಿ ಸಂಗೀನ, ನಾನು ಕುಡ್ಕ ಈಕಿನೂ ಕುಡಕಿ ಹೆಂಗ ಜೋಡಿಯ. ಆದ್ರೂ ನಾವು ಮಸ್ತ್ ಚಾಲು ಹೆಣ್ರಿ ಈಕಿ. ಸಂಜೆಗ್ ಮನಿಗ್ ಬಾ, ನಮ್ಮ ಅಪ್ಪ ಇರಂಗಿಲ್ಲ, ಇಬ್ರು ಕೂಡ ಒಂದೊಂದ್ ಬಿಯರ್ ಕುಡಿನ ಅಂದಿದ್ಲು. ಅವನ ಮನಿಗ್ ಬಂದ್ರ ಹಾಕಿದ ಬಾಗಲ ಹಂಗ ಐತಿ. ಮನೆ ಮುಂದೆ ನಾಯಿ ಕೊಯ್ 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 ಅಂತ ನನ್ ಜೀವ ದಿನ ಆತತಿ. ಅದಕ್ಕ ತಲೆ ಕೆಟ್ಟಕಿ ನಾವು ಆಕಿನೂ ಕುಡ್ದಾಳ ಅಂದ ನಾ ಯಾಕೆ ಸುಮ್ನಿರ್ಲಿ ಅಂತ ನಾನು 3 ಬಾಟ್ಲಿ ಕುಡ್ದ ಬಂದ್ಬಿಟ್ಟೆ. ಇವತ್ತು ತಲೆ ಕೆಟ್ಟ ಹೋಗೈತಿ. ಇವತ್ತ ಹೆಂಗರ ಮಾಡಿ ಆಕಿ ಹಂಚಿನ ಮ್ಯಾಗ ಹಂಚ ತೆಗದ ಒಳಗಿಳದ ಆಕಿ ಕೂಡ ಸಿಂಗಾ ಬೆಲ್ಲ ತಿಂದ ಹಚ್ಚಿ ಬಡದ್ ಬರ್ಲಿಲ್ಲ. ನನ್ನ ಹೆಸರು ಚಟ್ನಿ ಚಂದನಲ್ಲ, ಚಟ್ನಿ ಚಂದನಲ್ಲ. Stop stop.
खाई थी हमने, वादा किया था चैन की, तूने ही जीवन लाया था नूर सवेरा। क्या तूने क्या तुम्हें याद है, क्या तुम्हें याद है, हाँ मुझे याद है।
ಏಯ್ ಸ್ಟಾಪ್ ಸ್ಟಾಪ್.
Who are you, man?
ವಾಟ್ಕ ಎಲ್ಲಾರ್ಕ ಮೂರ್ ಬಾಟ್ಲಿ ಕುಡದ್ ಗೇಸ್ ಹೊಡದ್ ನನ್ ಗಾಡಿ.
What is your name?
ಏಯ್ ನೆಟ್ಗ ನಾಮ ಗಿಮ ಹಚ್ಚೋರಲ್ ನಾವ. ಮೂರ್ ಬಳ ಮಸ್ತ್ ಬತ್ತಿ ಹಚ್ಚೋರ್ ನಾವ್. ಅಂದಂಗ ಮಸ್ತ್ ರೆಡಿಯಾಗಿ ಯಾವನಾರ ನೋಡಕ್ ಹೊಂಟಿನ?
What your name?
ಏ ಅದ ಎಷ್ಟೆಲ್ಲ ಹೇಳ್ಬೇಕು ನಾಮ.
Oh, drinker man.
ಏ ಕುಡುಕ್ರಂದ್ರ ಹಗರ ತಿಳಿಬೇಡ, ಅರ್ಧ ದೇಶಕ್ಕಿರೋದು ಅವ್ರದಿಂದನ ಲಾಭ. ಅಂದ್ರ ನೀ ಆ ಟೊಂಕ ಬಸಿ ಅವ್ರ ಮನೆ ಕೆನ್ನೆ ನೀನ. बहुत ब्यूटीफुल है बा, कैसा है? बहुत ब्यूटीफुल है.
You fool.
ಅವನ ಪೂಲ್ನ್ಯಾಗ ಹೋಗೋಣ ಅಂತ ಆಳಲ್ಲ ಈಕಿ. ಪೂಲ್ ಆಗಿಲ್ಲ ಇಲ್ಲ, ಬರೇ ಇನ್ಸ್ಟಾಗ್ರಾಮ್, ಬರೇ ಸೆಟ್ಗೆ ಹೋಗುದು ಈಗ ಸೆಟ್ಗೆ. ಬಾಳ ದಿನ ಆಗೈತಿ ಬಾ. ಅವನು ಅವನು ಕುಡ್ಕುರ್ ಕುಡ್ ಪೂಲ್ಕ್ ಹೋಗ್ಲಂಗ ನಿನ್ನ ಮನಸ್ಸರ ಯಾಕೆ ಲೂಸ್ ಮಾಡ್ಲಿ? ಬಾ ಹೋಗ್ಯಾ ಬಿಡಲ್ ಪೂಲ್ಕ.
ಆದ್ರೆ ನೀನು
ಇಡ್ಲಿ ಇಡ್ಲಿ ಯಾರಿಗೆ ಇಡ್ಲಿ ಅಂದ್ರ ನೀನ?
ಹೊರ್ತೈತೆ ಹೊರ್ತೈತೆ ಗರಂ ಗರಂ.
ಅಯ್ಯ, ನಿನ್ ನೋಡಿದ್ರ ನನ್ಗ ಉರಿ ಆಕತ್ತೈತಿ. ಅಯ್ಯೋ ಸಂಗಿ, ಎಷ್ಟರ ಹುಡುಕ್ಬೇಕ್ಲಿ ನಿನ್ನ.
ಓಯ್, ಈ ಡ್ರೆಸ್ ನಾನು ಹಿಂಗ ಹೆಂಗ್ ಕಾಣ್ತೀನಿ?
ಅವನು ನಂದು ದಿಕ್ತಪ್ಪೆ. ನಾ ಇದನ್ ಕುಡ್ದೆ ಒಲ್ಲ ಜಿಂಗಿಲಲ್ಲ ಜಿಂಗಿಲಲ್ಲ ಫುಲ್ ಮಿಚ್ಚಿ. ಇವೇ ನಮ್ಮ ಫೋಟೋ ಹೊಡಿ ಪಾಪೆ ನರ್ವಿ. ಅವನವನ್ ಇಸ್ತ್ರಿ ಮಾಡ್ಸಂತ ಹೇಳಿ ಕೊಟ್ನ. ಅವ ಯಾಕೆ ಹಾಕೊಂಬರ್ದ? ನಂದು ಮಕ್ಳ ಮೇಲೆ ಪ್ಯಾಂಟ್ ಹರಿದ್ ಬಿಟ್ಟತೆ. ನಮ್ಮಪ್ಪ ಕೊಡಸಂದ್ರಂತೂ ಕೊಡಸವಲ್ಲ, ಅದಕ್ಕ ಅವನ್ ಹಾಕೊಂಡ್ ಬಂದ್ಬಿಟ್ಟನ. ಹೆಂಗ್ ಕಾಣಕತ್ತಾನೆ?
ನಾನ್ ಹೆಂಗ್ ಕಾಣಕ್ತೀನಿ ಹೇಳು?
ನೀನು ಹೆಂಗ್ ಕಾಣಕತ್ತಾಳಿಕಿ? ಅವನವನ್ ಥೇಟ್ ಸಿರ್ದಿದಾರ ಅಮ್ಮ ಕಣ್ಣ ಕಾಣಕತ್ತಿ ನೋಡು.
ಅವ್ರ ಅವು ಕಾಣಕತ್ತೀನಿ, ಅದು ಪುಲೆ ಆಕಿ ಮಗಳ ಜಾನ್ವಿ ಕಾಣಕ್ತೀನಿ ಅಂದಿದ್ದಲ್ಲ.
ಮತ್ತ ನಾನ ಅಯ್ಯ ಇಲ್ಲ, ಅವ್ರ ಅಮ್ಮನಿ ಜಾನ್ವಿ ಆಗಿದ್ರ ಅವ್ನವ್ನ್ ಹೆಂಗದ ನೋಡಿ. ಇಲ್ಲಕಿ 36 26 36 80 ಸೀದಾ ಏಕದಮ್ ಒಂದ್ ಕ್ವಿಂಟಲ್ ಚೀಲ.
ಅಯ್ಯಯ್ಯ,
ಮತ್ತ ನಾ ಹೆಂಗ್ ಕಾಣಕತ್ತೇನಿ?
ನಿನ್ನ ನೋಡಿದ್ರೆ ಮಿಥುನ್ ಚಕ್ರವರ್ತಿ ಅಲ್ಲ, ಅವ್ರ ಅಪ್ಪ ಕಾಣಕತ್ತಿ.
ಹೊಲ್ಬಿಡ, ಲೇ ಮಿಥುನ್
ಆದ್ರೆ ನನ್ನ ಪಾಲಿಗೆ ನೀನೇ ಮಿಥುನ್ ಚಕ್ರವರ್ತಿ.
ನಾನೆಲ್ಲ ನಿನ್ ಪಾಲಿಗೆ ಯಾರ ಪಾಲಿಗೆ ಹೀರೋ ಅಲ್ಲ. ಹೀರೋ ಯಾರ ಅಂತ ಹೇಳ್ತಾನ ನೋಡ. ಬೆಳಗ್ಗೆ ಎದ್ದ ಗುಟ್ಲೆ ಅವನವನ್ ಬಿಸಿಲು ಅನ್ನದ ಬ್ಯಾಗ್ ಅನ್ನದ ಆರಕ್ಕೆದ್ದ ಹೊಲಕ್ ಹೋಗಿ ಕಪ್ಪಿಗೆ ನೀರ್ ಹಾಸಿ ಅವನವನ್ ಲಾಭ ನೋಡ್ಲಂಗ ಲುಕ್ಸಾನಿ ನೋಡ್ಲಂಗ ತನ್ನ ಹೊಟ್ಟಿ ನೋಡ್ದ ತನ್ನ ಹೆಂಡತಾರ ಹೊಟ್ಟಿಗೂ ನೋಡಿ ಇಡೀ ದೇಶಕ್ಕ ಹಾಕ್ತಾನಲ್ಲ ಅವ ರೈತ, ಅವ ಹೀರೋ. ನಾನೆಲ್ಲ ಯಾ ಹೀರೋಲಿ ಹುಡುಗಿ?
ರೈತನೇ ಬಾಳಿನ ಬೆನ್ನೆಲುಬು.
ಅವ್ರ ಹೀರೋ, ನಾವ್ ಹೀರಲ್ಲ. ಮತ್ತೇನ ಹೋಗಿ ಒಂದ.
ಒಲವಿನ ಗೆಳೆಯ ನಿನ್ನ ಪ್ರೀತಿಯ
ಪ್ರೀತಿಯ ಪ್ರೀತಿಯ ಮಾತಿಲ್ಲದಂಗೆಲ್ಲ ನಿದ್ದೆಗೆ ಬರೋದಿಲ್ಲ, ಇಂದು ಹಾಸಿಗೆಲ್ಲ ಇದ್ದಲ್ಲ ಇರಂಗಿಲ್ಲ. ಮಲ್ಕೋಬೇಡ, ಮುಚ್ಚಬೇಡ, ನನ್ನ ಚಿಂತ್ಯಾಗ ಹೊಳ್ಳ.
ಮೆತ್ತ ಮೆತ್ತಲು ಮೆತ್ತ ಮೆತ್ತಗಿ ಮನೆ ಮುಟ್ಟಲು.
ಕಲ್ತಂತ ಕೈಯಾಗ ಕೊಟ್ಟಿದ್ದೇನೆ, ನೀ ಕೊಟ್ಟ ಚಂದಾನ ನಿನ್ನ
ಸುತ್ತಮುತ್ತಲು ಸಂಜೆ ಕತ್ತಲು, ಮೆತ್ತ ಮೆತ್ತಗೆ ಮೈ ಮುತ್ತಲು, ಇಲ್ಲ
ಅಲ್ಲಲೇ ಹುಡುಗಿ,
ನಡೆಯೋಣ, ನಡೆಯೋಣ.
ಅಲ್ಲಲೇ ಹುಡುಗಿ, ನಿನಗೆ ಯಾಕಲೇ ಈ ಫ್ಯಾಷನ್ ಫ್ಯಾಷನ್ ಅರಿವಿ?
ಏ
ಅವನವನು ಮಸ್ತ್ ಇಳಕಲ್ ಸೀರಿ, ಹಣಿ ಮ್ಯಾಲ ಒಂದ್ ಕುಂಕುಮ ಬಟ್ ಇಟ್ಕೊಂಡ ಅವನವನು ಇಲ್ಲಿ ಆ ಶೊಂಟಿ ಗಿಂಟಿ ಅಂದ್ರ ನಮ್ಮ ಮೂರ್ ಗುಂಪು ಕೊಟ್ಟದ್ ಬಿಟ್ಟಾರ ಅವ್ರ. ಅದನ್ನ ಬಿಟ್ಟ ಅವನವನು ಇದು ಯಾವ್ದಲೇ ಪಂಜಾಬಿ ಡ್ರೆಸ್, ಒಳ್ಳೆ ಒಳ್ಳೆ ಆಲೇ ದೇವ್ರಿಗೆ ಹಾಕನಂಗ ಆಗೈತಪ್ಪ ಡ್ರೆಸ್ ಇದು.
ಏ
ಇಂಥ ಡ್ರೆಸ್ ಹಾಕೊಂಬಂದ್ರ ಹೆಂಗಲೇ ನೀನು?
ನೀ ಹಿಂಗ ಅಸಹ್ಯ ಮಾಡ್ಬಾರ್ದಪ್ಪ. ನಮ್ಮಪ್ಪ ಹೇಳೇ ನನ್ಗೆ, ನಾನು ನಾಳೆ RTO ಸಾಹೇಬ್ರನ್ನ ಹೆಂಡತಿ ಆಗ್ತೀನಂತೆ, ಅದಕ್ಕೆ ಇಷ್ಟೆಲ್ಲ ಡ್ರೆಸ್ ಮಾಡ್ಕೊಂಡು ಅಡ್ಡಾಡ ಅಂತ ಹೇಳ. ಹೆಂಗ್ ಕಾಣ್ತೀವ್ ನೀ?
ಮುದುಕಿ ಮುದಿ ಕಣ್ಣ ಕಾಣಕತ್ತಿದೇವ್ರ, ಹರೆ ಅನ್ನೋದು ಕಾಣವಲ್ತ ನಿಂದ್ರಾಗ ಏನು. ಅಲ್ಲಲೇ ಎಲ್ಲದ ನಾವು ನಿಮ್ಮಪ್ಪ?
ನಮ್ಮಪ್ಪ
ಬೇಕಸ್ಕೋಗ ಹಾದಿ ಹೋಗೋರ್ಲಿ ಭಿಕ್ಷಾ ಬೇಡ ಬಿಡಾಗಲ್ಲ. ಯಾಗ ನೀವ?
ನಾನಾ?
ಏ ಪಿ, ಅವನ್ ಗಾಡಿ ಸರಿಯಾಗೈತೆ ಇಲ್ಲ ಅಂತ ಚೆಕ್ ಮಾಡು.
ಹಾ, ನಾನು RTO ಸಾಹೇಬ್ರ PA.
ಎಲ್ಲದಿದೆ
ಪಿ, ಗಾಡಿ ಚೆಕ್ ಮಾಡು. ಅಲ್ಲ, ಕುಡುದ ನಿನ್ಗೆ ಯಾರ್ ಗಾಡಿ ತಗ್ಕೊಂಬ ಅಂತ ಹೇಳಿದ್ರ? ರಾಡ್ಯಾಗ ಹೇಳ್ದವ್ರು ನಿನ್ಗ?
ಕೆಂಪಾಗೈತಿ ಬಾ ಸಾಹೇಬ.
ಕೆಳಗಿನ ಸಂಧಿ ಹಬ್ಬ ಬಿಟ್ಟು ಮ್ಯಾಗಿನ ಸಂಧಿ ಬರೀ ತಪ್ಪಾಗತಿ.
ನೀ ಮ್ಯಾಲಿನ ಸಂದ್ಯಾಗ ಕೆಳಗಿನ ಸಂದ್ಯಾಗ ಅಡ್ಡಾಡ್ಕೊಂತ ಬಂದ ಇಲ್ಲಿ ತಪ್ಪಾಗೈತಿ.
ಹಾ,
ಇದನ್ನ ತಂದಂತೂ ದೊಡ್ಡ ತಪ್ಪಾಗೈತಿ. ಏ ಬಿ, ಗಾಡಿ ಸರಿ ಆಗೈತಿಲ್ಲ ಅಂತ ಚೆಕ್ ಮಾಡ.
ರೀ, ನಿಮ್ಮ ಗಾಡಿ ಡಾಕ್ಯುಮೆಂಟ್ಸ್ ಏನದಾವು ಎಲ್ಲ ಕೊಡ್ರಿ.
ಅಲ್ಲೇ ಮನೆ ನಮ್ಮ ಮಗಳ ಸಂಗಮ ಕೈ ಕೊಟ್ಟು ಮನೆ.
ಅಲ್ಲ, ಮೂರ್ ಮೂರು ನಾಕ್ ನಾಕ್ ಮಂದಿ ಹತ್ತಿಸ್ಕೊಂಡ್ ಬಂದ್ರ 305 ರೂಪಾಯಿ ದಂಡ, 305 ರೂಪಾಯಿ ದಂಡ. ರಸೀತಿ ತಗೊಂಡ್ ನೀನ್ ಗಾಡಿ ತಗೊಂಡ್ ಹೋಗ.
ಆಯ್ತ,
ಏ ಪಿ ಬಾ, ಗಾಡಿ ತಗೋದನ ಒಂದ್ ರೌಂಡ್ ಹೋಗಿ ಚೆಕ್ ಮಾಡ್ಕೊಂಡ್ ಬರ್ನು.
ಸರಿ, ಚೆಕಪ್ ಮಾಡ್ಕೊಂಡ್ ಬರ್ತೀವಿ.
ಹಾ ಬಾ, ತಗೋ. ಎಲ್ಲೈತ್ ಗಾಡಿ?
ಇಲ್ಲಿ ನೋಡ್ರಿ, ಅಲ್ಲಿ ನಿಂತೈತಿ, ಅಲ್ಲಿ ನಿಂತೈತಿ.
ಅಲ್ಲೇ ಐತ್ ನೋಡಿ, ತಗೊಂಡು ಹಜಾಮತಿ ಮಾಡಕ್ ಹೋಗಲ್ಲಿ.
ಗಾಡಿದು ನಂಬರ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ. ಯಾಕಂದ್ರೆ ಟೈರು ಸವಕಳಿ ಹಾಕ್ಯಾವು, ಚೆಕಪ್ ಕಂಡೀಷನ್ ಅಂತೂ ಇಲ್ಲವೇ ಇಲ್ಲ.
ಸಾಹೇಬ್ರ, ಜಗಾಪ್ತಿಯ ಕಂಡೀಷನ್ ಬರೋಬ್ಬರ ಐತಿ. ನೀವ್ ಹೇಳ್ತೀರಲ್ಲ, ಹಗಲಿ ಅಂತೂ ಒಟ್ಟ ಖಾಲಿ ಇರೋದಿಲ್ಲ ನನ್ನ ಗಾಡಿ. ರಾತ್ರಿ ಬರ್ತಕ ಒಟ್ಟ ನಿಲ್ಲುವಂಗಿಲ್ಲ.
ಸರ್, ನೀವ್ ಹೇಳ್ದಂಗ ಒಂದ್ ರೌಂಡ್ ಹೋಗಿ ಬರೋದೇ ಚಲೋ.
ದಿನಾ ಮೂರ್ ಮೂರ್ ಮಂದಿ ಹೆಂಗಸ್, ದಿನಾ ಮೂರ್ ಮೂರ್ ಮಂದಿ ಹೆಂಗಸರ್ನ ಹತ್ತಿಸಿ ಬಂದ ಒಂದ್ ರಾತ್ರಿಗೆ ಮೂರ್ ಪಿಕ್ಚರ್ ನೋಡ್ತಾನೆ. ಒಂದ್ ಟೈಮಕ್ಕೆ ಮೂರ್ ಮಂದಿ ಮತ್ತೊಂದ್ ಟೈಮಕ್ಕೆ ಒಟ್ಟ ಮೂರ್ ಪಿಕ್ಚರ್ ನೋಡ್ತಾನೆ. ಎಲ್ಲಿ ಟಾಕ್ ಅಂತಿಲ್ಲ ನನ್ನ ಗಾಡಿ. ನೀ ಏನ್ ಹೇಳ್ತಿ ಪಿಕಪ್ ಇಲ್ಲ ಅಂತ.
ಪಿಕಪ್ ಇಲ್ಲ ಅಲ್ಲ, ಮೂರ್ ಮೂರು ನಾಕ್ ನಾಲ್ಕು ಗಾಡಿ ಮ್ಯಾಲ ಹತ್ತಿಸ್ಕೊಂಡ್ ಹೋಗಲ್ಲ, ನಾಕ್ ಮಂದಿ ಬಾಡಿ ಮ್ಯಾಲ ಇನ್ ಬಾಡಿ ತಗೊಂಡ್ ಹೋಗೋದೈತಿ. ಹಂಗೈತ್ ಗಾಡಿ ಮೂರ್ ಮೂರು ನಾಕ್ ನಾಕ್ ಮಂದಿ ಅಂತ. ಪಿ
ಸರ್.
ಈ ಕಡೆ ಸರ್ ನಿಂದ್ರ. ಸಿದ್ದರಾಮ, ಡೇಂಜರ್ ಪಂಜರ್ ಲೈಟ್ ಇಲ್ಲ ಇದಕ್ಕ. ಡೇಂಜರ್ ಲೈಟ್ ಇಲ್ಲಂಗ ಓಡಿಸ್ಬಾರ್ದು. ಹಿಂದಿನ ಲೈಟ್ ಇಲ್ಲಂದ್ರು ಚಿಂತಿಲ್ಲ, ಮುಂದಿನ ಲೈಟ್ ಇಲ್ಲಂದ್ರು ಚಿಂತಿಲ್ಲ, ಹಿಂದಿನ ಡೇಂಜರ್ ಲೈಟ್ ಇರ್ಲಿಕ್ಕಂದ್ರ ಹಂಗ ನೋಡ್ ಬಾಳೆ.
ಆಯ್ತು ರೀ ಸಾಹೇಬ್ರ, ಈ ಸಲ ಚೆಕ್ ರಿಪೇರಿ ಮಾಡಿಸ್ತೇನೆ. ಚೊಕ್ಕ ಹೊಸ ಗಾಡಿ ಕಾಣ್ಬೇಕ, ಆ ತರ ಮಾಡಿಸ್ತೇನೆ.
ಮಾಡಸ್ ಮಾಡಸ.
ಹಾ,
ಏನ್ ಗಾಡಿ ಚಾವಿ ಕೊಡಿ.
ನೀ ಹತ್ತೀಯ ನೋಡೋದ ಜಾತಿ ಕುದುರಿದಂಗ ಎಲ್ಲಿ ಹಳದಾಗ ಹೋಗೋದು ಹೊಡಿ.
ಹಾ. ಇಲ್ಲ, ಆ ಜಾತಿ ಕುದುರೆ ಹೆಂಗೈತ ಅಂತ ನಾನು ಒಂದ್ಸಲ ನೋಡೇ ಬರ್ತಾನಂದ್ರ ಚಾವಿ ಕೊಡಿ ಇಲ್ಲ.
ಆಯ್ತು, ತಗೊಂಡು ಹೋಗು.
ಏ ಗಾಡಿ, ಏ ಗಾಡಿ ಬಾಯ್.
ಏನು ಪಕ್ಕ RTO ಸಾಹೇಬ್ರು, ಏನು ನಕಲಿ RTO ಸಾಹೇಬ್ರು? ಹೊಡೆದ ಮಬ್ಬಿನಾಗ ಯಾವುದು ಗೊತ್ತಾಗ ಗಾಡಿ ಕೊಡ ಅಂದ ಕೊಟ್ಟ. ಅಂತಂದ ಇವ ಪಕ್ಕ RTO ಆಗಿದ್ರೆ ರಸೀದಿ ಆಗಿರ್ತದೆ, ಕೇಸ್ ಹಾಕಿ ಕೋರ್ಟಿಗೆ ಕಳಿಸ್ತಾರೆ. ಇನ್ನು RTO ಅಂದ ಮ್ಯಾಗ ಈ ನಮೂನಿ ಬಿಕ್ಕಸ್ಕಂಗ ಫುಟ್ಪಾತಿನ ಮ್ಯಾಗ ನಿಲ್ತಿದ್ದಿಲ್ಲ. ಜೀಪ್ ಇವಂದು ಜೀಪುನಿಲ್ಲ, ಈ ಕಡೆ ಚಿಕ್ಕ ಹೋದ ಮನುಷ್ಯ ಇಷ್ಟೊತ್ತಾದ್ರೂ ಪತ್ತೇನಿಲ್ಲ.
ಅಂದಂಗ ನನ್ಗೆ ಯಾಕ ಸಂಶಯ ಬರಾಕತೈತಿ.
ಎಲ್ಲ ಮಗನ ಚನ್ಯ, ನಾ ಮನಸ್ಸು ಮಾಡಿದ ಹುಡುಗಿನ ಗಾಡಿ ಮೇಲೆ ಹತ್ತಿಸ್ಕೊಂಡು ಹೊಕ್ಕಿ ಆ ಮಗನ. ಲೇ ಚನ್ಯ, ನಿನ್ನ ಕೂಡ ಮಾತಾಡುವಂತ ಬ್ರೇಕ್ ಫೇಲ್ ಮಾಡಿಲ್ಲ. ಈಗ ಸೀದಾ ಸಾರ್ವಜನಿಕ ಮಸಾಲೆ ಇರುಕಟ್ಟೆ ಕೆಸರು ನೀರಾಗ ಬಿದ್ದು ನೀವು ಉಳ್ಳಾಡಲಿಲ್ಲ. ಮುಂಜಾನೆ ಇರ್ಲಿಲ್ಲ. ಇವ್ಯಾವ ಬಾಂಡಿ ಸರ್ ಓ ಮರ ಈ ಬೆದರ್ಕನ ಊರಾಗ ಹಂದಿ ಬಾಳ ಕಾಟಲ್ಲ, ಅದಕ್ಕೆ ಬಾಂಡಿ ಸರ್. ಬಾ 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 ಬಾ. ದೋತ್ರ ಹೊಸ ದೋತ್ರ ಹೊಸ ದೋತ್ರ, ಆ ದೋತ್ರ ಎಷ್ಟ ಹಂಗೆ
ನಿನಗೆಲ್ಲ ವಿಷಯ ಆಯ್ತಿಲ್ಲ ಗಂಡಸುಗ ದೋತ್ರ ಕೈ ಹಾಕೋದು.
ಹಂಗೆ ನಾಳೆ ಬೇಕು.
ಹಿಂದ ನಮ್ಮ ಮಾಧು ಜೋಗ್ಯಾಗ ಆಟ ಅಂತ ತಿಳ್ಕೊಂಡಿದ್ದೆ, ನಿನಗೆ ಯಾವಾಗ ಚಲೋ ಆತಲ್ಲ ಇದು? ಒಂದು ಕೊಟ್ಟಿಗ ಮಗನ ಸೊಂಟಕ್ನಾಗ ಹೋಗಿ ಸಿಕ್ಕೋತಿ.
ಅಲ್ಲ, ಈ ಸೌಂಡ್ ಬಾಕ್ಸ್ನಾಗ ಕಾಲ್ ಮೊದಲು ಹೋಗಿಸ್ಬೇಕ, ತಲೆ ಮೊದಲು ಹೋಗಿಸ್ಬೇಕು.
ಬಾಳ ಬಗ್ಗೆ ನಿಲ್ಲಬೇಡ, ಹಿಂದ ಮಂದಿ ಎಂತಾರು ಇರ್ತಾರ ಅಂತ ಹೇಳಕ್ ಆಗೋದಿಲ್ಲ. ನಡುವಿಂದ ಹಾಕೊಂಡಿನ ನಡುವಿಂದ.
ನಡಿಯಿಂದ ಹಂಗಾರೆ ನಿನ್ ಮಗಳು ಬರ್ಲಿ, ಅವಾಗ ಸಿಗಿಸಿದ್ರಾಯ್ತು. ಆಕಿ ನೋಡ್ಲಿ. ಮತ್ತೇನ್ರಿಪ್ಪ ಸಿದ್ದರಾಮಪ್ಪನವ್ರ, ನಮಸ್ಕಾರಪ್ಪ.
ನಮಸ್ಕಾರಪ್ಪ.
ನಾನು ಏನೇನೋ ಮಾತಾಡ್ಬಿಟ್ನಿಪ್ಪ, ತಪ್ಪು ತಿಳ್ಕೊಬೇಡ್ರಿ. ಯೋ, ಆದ್ರೂ ಭಾರಿ ವಿಚಿತ್ರ ಜೀವನ ಬಿಡ್ರಿ ನಿಮ್ದು. ಹಿಂದೆ ಏನೋ ಹಾಲಿನ ವ್ಯಾಪಾರ ಮಾಡ್ತಿದ್ರಿ, ಏನೇನೋ ವ್ಯಾಪಾರ ಮಾಡ್ತಿದ್ರಿ. 4 ಲೀಟರ್ ಹಾಲಿಗೆ 6 ಲೀಟರ್ ನೀರ್ ಮಿಕ್ಸ್ ಮಾಡಿ ಆ ಮತ್ತಿಗಟ್ಟಿ ಶೆಟ್ರು ಕೊಟ್ಟ ಕಳಿಸಿದ್ರು. ಈಗ ನೋಡಿದ್ರ ಹಳೆಯನ ಮಗಳನ್ನ ಗಾಡಿ ಮೇಲೆ ಪಿಕ್ಚರ್ ಕಳಿಸಿದ್ರಲ್ಲ, ನಿಮ್ದು ಅನ್ಬೇಕಪ್ಪ ಸುಖ ಜೀವನ ಅಂತೇಳಿ.
ಹಳೆಯ ಮಗಳು ಅಂತ ಹೇಳ್ತಿಯಲ್ಲ, ಹೆಂಗ ಆತದ ನೀನು? ಈ ಏಜೆಂಟ್ ಸಿದ್ದರಾಮ ಕೊಡ್ತ ಮಗನ, ಈ ಇಡೀ ಊರ್ ಮಂದಿ ಅಟ್ಟ ಅಲ್ಲ, ಆ ಕಮಡೋಳಿ ಶಿವ ಸರ್ ಮಾತ್ರ ಅಂತ ಕೇವಲ ನೀವೊಬ್ಬ ಫೋಟೋ ತೆಗಿ ಜುಬ್ಬಿ ಮನುಷ್ಯ ಬಂದು ನನ್ನ ಹಾಸ್ಯ ಮಾಡ್ತೀಯ ಮಗನ. ಯಾರು ಕೂಡ ಮಾತಾಡ್ತಾರೆ ಸ್ವಲ್ಪ ವಿಚಾರ ಮಾಡಿ ಮಾತಾಡು. ನನ್ನ ಗಾಡಿ RTO sir check ಮಾಡಕ್ ಬಂದ.
ಎಲ್ಲರೂ ಎಡಗೈ ತಕೊಂಡ್ರಿ, ಬಲಗಲೆ ತೊಳ್ಕೊತಾನ. ನನ್ನ ಹೆಂಡತಿ ಕೇಳಿ ಹೇಳಿದನ, ನಾವ್ ಅಲ್ಲೇ ವಲ್ಲೆ ವಲ್ಲೆ ಅಂತೇಳಿ. ನಾನು ಹುರುಪಿಗೆ ಹಚ್ಚಿ ಇವ ಅಂಗಿ ಹಿಡ್ಕೊಂಡು ಎಳೆದಾಡ್ ನೋಡ್ಕೊಂಡು ಕುಂತಿಯಲ್ಲ, ನಾಳೆ ಮಾಡ್ತಾನೆ ನೀನು.
ಏನಂದ್ರಿ ನೀವು?
ನನ್ನ ಗಾಡಿ RTO ಸಾಹೇಬ್ ಚೆಕ್ ಮಾಡಕ್ ಹೋದ ಮೊನ್ನೆ.
ಹೌದು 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 ಹೌದು.
ಹಾ.
ನಿನ್ನ ಗಾಡಿನ ಸಜ್ಜೆ ಟಾಕೀಸಿನ್ಯಾಗ ನಿನ್ನ ಗಾಡಿ ಚೆಕ್ ಮಾಡ್ಕೊಂಡು ಅದ್ರಾಗಿನ ಒರಿಜಿನಲ್ ಸಾಮಾನು ತೆಗೆದು ಮಾರ್ಕೊಂಡು ತಿಂದ ಉಳ್ಳಾಡಿ ನಿನ್ನ ಗಾಡಿ ಕಂತ್ರಿ ಗಾಡಿ ಕಾಣ್ಬೇಕು, ಕಂತ್ರಿ ಗಾಡಿ ಹಂಗ್ ಮಾಡ್ಕೊಂಡ್ ಬರ್ತಾರ. ಏ ಏ ಮಸೂತಿ ಮುಜಾವರ, ಯಾರ ಮುಂದೆ ಹೇಳ್ತೀವೋ ಮಾರ ನಿನ್ನ ದಿಮಾಕದ ಮಾತು. ಸದ್ಯ ಹೋಗಿ ಪಿಕ್ಚರ್ ಟಾಕೀಸ್ ನೋಡ, ನಿನ್ನ ಗಾಡಿ ಯಾವ ಮೂಲೆಯಾಗ ನಿಂತೈತಿ, ನಿನ್ನ RTO ಅಂದ್ರೆ ಅರ್ಥಾತ್ ನಿನ್ನ ಮುದ್ದಿನ ಮಗಳು ಬಾಲ್ಕನಿಯಲ್ಲಿ ಯಾವ ರೀತಿ ಬಡ್ದಾಡಿ ಒದ್ದಾಡಿ ಬಡ್ದಾಡಿ ಒದ್ದಾಡಿ ಬಿದ್ದಾಡಿ ಪಿಕ್ಚರ್ ನೋಡ್ತಾ ಗೊತ್ತಾಗತ್ತಿ. ಹೋಗಿ ಬಾರೋ ಲಂಬು, ಹಳೆ ಲಂಬು.
ಅಲ್ಲೇ ತಮ್ಮ ಪಾಪ, ನೀ ಟೇಟಿ ಅಂದ್ಮ್ಯಾಗ ನನಗೂ ಯಾಕ ಸಂಶಯ ಬಿಡು ಅಂದಂಗ ಮುಂಜಾನೆ ಮಾತ್ರ ಅಳಿಯ ಗೆಳೆಯ ಹಾಕಿದ್ದೀನ್ಯಾಗ ಮುಪ್ಪಡು ತೆಪ್ಪಡು ಕಾಪಿ ಮಗ ಅಂತ.
ಹೌದು. ಹಾ, ಕುರಿಗೆ ತಂಬಾಕು ಹಾಕು.
ಅದಿನ್ನೇನ ಹಿಂದಿಲ್ಲ ಅದು. ಅದಕ್ಕೆ ಆಮ್ಯಾಕ ಹೋಗಕ್ ಹೋದನ ಆ ಮಗ್ಗ ಕನ್ನಡ ಪಿಕ್ಚರ್ ಗೋದಾಗ ಇನ್ನ ಕನ್ನಡ ಅಂದ್ರ ಜಿಗದ್ ಜಗತ್ ಹೊಡ್ಯಾಕತ್ತಿಲ್ಲ ಪಿಕ್ಚರ್ ಹಸಗದ ಜಿಗದ್ ಜಗತ್ ಅಂತ ಕನ್ನಡ ಪಿಕ್ಚರ್ ಅದಕ್ಕೆ ಹೋಗ್ಬೇಕಂತ ಅಂದ್ರಲ್ಲೇ
ಹೌದು, ನಿನ್ನ ಕೈಯಲ್ಲಿ ಲೈಟಿಂಗ್ ಹೋಗಿ ಹೋಗ್ ಮಾರ್ಯ. ಅಲ್ಲ, ಅವ್ನು ಬಂದ್ರ ಬರ್ಲಿ, ಅವ್ನು ತೊಲಿ ಕೊಲ್ಲು ಮೋ ಹೋಗಿ ಅವ್ನು ಜಜ್ಜಿ ಕೊಲ್ಲಿಲ್ಲ ಬರ್ಲಿ ಅವನು. ಅಲ್ಲ, ಕುರಿಗೆ ತಂಬಾಕು ತಿನ್ಸೇನಿ, ಶಕ್ತಿ ಬರ್ಲಿ. ಹಾ, ಹಾಕಿ ನೈ.
ತಂಬಾಕ ಮಾಡ್ಕೋಬೇಕು
ಏ ಸಿದ್ದರಾಮ,
ನೋಡ ಬಂದ.
ಓ ಸರ್.
ಗಾಡ್ಯಾರ ಗಾಡಿ ಇದು ಎಣ್ಣೆ ಹಾಕೋ ಬದ್ಲಿ 90 ವರ್ಷ ಇದಕ್ಕೆ. ಅವನು ಅವನು ಹೋದ ಯಾರ್ದಂಗ ಗಾಡಿ ಮೂರ್ ಮೂರು ನಾಲ್ಕ್ ನಾಲ್ಕು ಮಂದಿ ಹತ್ತಿಸ್ಕೊಂಡು ಹೋದ್ ಗಾಡಿ. ಕುದುರೆ ಗಿದುರಿ ಅಂದಿದ್ದಿ, ಕುದುರೆ ಅಲ್ಲಿ ಕತ್ತಿದ ಕತ್ತಿ. ಆಯಲ್ ಇಲ್ಲ, ಬ್ರೇಕ್ ಇಲ್ಲ, ಕ್ಲಚ್ ಇಲ್ಲ, ಎಂತ ಗಾಡಿ? ಮೊದ್ಲ ಆಯಿಲ್ ಸರ್ವಿಸ್ ಮಾಡಿಸಿದಕ.
ಅಷ್ಟೆಲ್ಲ ಚೆಕ್ ಮಾಡಿದ್ದೆ ಇನ್ನೂನು.
ಆಯ್ತು ಅಂತ ಸುಳ್ಳು ಹೇಳ್ತೀಯ ಮಗ? ಲೇ, ಆಯ್ತು ಅಂತ ನನ್ನ ಮುಂದೆ ಸುಳ್ಳು ಹೇಳ್ತೀಯ? ಯಾವ ಹೇಳಿ ನಾನು ನನ್ನ ಮುಂದೆ ಈ ನಮೂನಿ ಮಾತಾಡ್ಬೇಕಾದ್ರೆ ಎಷ್ಟು ಧೈರ್ಯ ಬಂದೈತೆ ನಿನಗೆ? ನೋಡಿದ್ರೆ ಒಂದು ಚಿಗರ್ ಮೆಣಸಿನ್ಕಾಯಿ ಇದ್ದಂಗೆ ಐತಿ ಮಗ.
ಹಾ, ಹೊಡಿ ಹೊಡಿ ಹೋಗು. ಎಲ್ಲೆಲ್ಲ ಕೈ ಹೇಳ್ಸನವ, ವೈರ್ ಇಲ್ಲ ಅಂತಾನೆ ಏನಂತಾನ.
ನಾ ಅಂದ್ರ
ರೀ ರೀ ಅಂಕಲ್, ಓ ಅಂಕಲ್, ಅಂಕಲ್ ಅಲ್ಲ ರೀ ಅಂಕಲ್.
ಏ, ನೀನ ಆಯ್ತು ಅಂತ ಸುಳ್ಳು ಹೇಳ್ತೀಯ ಮಗ? ಆಕೆಲ್ಲ ಹುಡ್ಕಲ್ಲಿ ಬಾಣಬೇಕು. ಆಕೆಗೆ ನೋಡಿ ನನಗೇನು ತಿಳಿಯವಲ್ದು. ಹೋಗ್ಯಾಗ
ಗುದ್ದಿ ಕರ್ಕೊಂಡ್ ಬಂದ ನೋಡ್ರಿ.
ರೀ ಪರಮಾತ್ಮ ಪಾಂಡುರಂಗ, ನೀವ್ ಇಷ್ಟ ಹೇಳಿಂದ ಅವ್ರ ಯಾಕೆ ಮನೆಗೆ ಬರ್ತಾರ್ರಿ? ಸೀದಾ ಕಲಘಟಗಿ ಪೊಲೀಸ್ ಸ್ಟೇಷನ್ ಹೋಗ್ತಾರ. ಪೊಲೀಸ್ ಸ್ಟೇಷನ್ಕ ತಾಳಿ ಕಟ್ಟು ಸೋಂಬಾರಾಕ.
ಏನ್ ಮಾಡಾಕ? ಹೌದಲ್ಲೇ ಕಗ್ಗಿಕೊಳ್ಳೋಣ. ಯಾವ ನಿಂದ?
ನಂದೂರು ಗಣಕನ್ಯಾಳ ಅಂತಂದ್ರಿ.
ಇವ್ರೂರು ಸ್ವಲ್ಪ ಮೇಲೈತಿ, ನಮ್ಮೂರು ಸ್ವಲ್ಪ ಕೆಳಗೈತಿ, ಅಷ್ಟೇ ಫರ್ಕು.
ಹೌದೌದ್ರಿ, ಜಗ್ಗ ಮಳಿಯಾಗ ಏನ್ರ ಒಡ್ಗಿಟ್ ಹೊಡಿತಂದ್ರ ಸೀದಾ ನನ್ ಹರ್ನಾಳಿ ನೀರ.
ನೀ ಎದ್ರಾಗ
ನಾನ್ರಿ ಈಗ ಸದ್ಯಕ್ಕಂತೂ ನಮ್ಮಪ್ಪನ್ 3 ಫ್ಲೋರಿನ್ ಬಿಲ್ಡಿಂಗ್ ಕಟ್ಯಾನ್ರಿ, ಅದ್ರ ಮ್ಯಾಲ ಇರ್ತಾನ್ರಿ. ಯಾಕಂದ್ರ ಊರಾಗ ಏನೇನ್ ನಡಿತೈತಿ ಎಲ್ಲಾ ಕಾಣ್ಬೇಕಲ್ಲ ನನಗ.
ಲೇ ಯಪ್ಪ, ಲೇ ಲೇ, ಹೊಟ್ಟಿ ಏನ್ ತಿಂತಿ ಲೇ ಯಪ್ಪ?
ಅನ್ನ ತಿನ್ನೋದು ಮಗ ಅಂದ್ಗೆ ನಮೂನಿ ಮಾತಾಡ್ತಾನ.
ಏ ನೀ ಮೌರ, ನೀವೇನ್ ಹೊಟ್ಟಿಗೆ ಏನ್ ತಿಂತೀರಿ ಅದನ್ನು ನಾನಾ ತಿಂತೇನೆ. ನಾನು ಮನುಷ್ಯರಿಗೆ ಹುಟ್ಟೇನಿ, ನಾನು ಅನ್ನನ ತಿಂತೇನೆ. ನಮ್ಮಪ್ಪ 30 ಎಕರೆ ಹೊಲದಾಗ 3 ಚೀಲ ಜೋಳ ಬೆಳ್ದಾನ ಮೊನ್ನೆ. ಆ ಬರೇ ಜೋಳದ ರೊಟ್ಟಿ, ಖಾರ, ಎಣ್ಣೆ ಹಾಕೊಂಡು ಬಡಿದೆ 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 ಬಡಿದೆ.
ಕೊಳ್ಸಲಿಲ್ಲ ಅದಕ್ಕ.
ಬಾಳ ಸುಧಾರಿಸಿ ಬಂದಂಗ. ಲೇ ಯಾವಾಗ್ಲೇ ನಿಂದೆ
ಹೇಳುತ್ತೇನೆ, ಕೇಳುವಂತವನಾಗು.
ಇವರು ಚೆನ್ನಾಗಿ ಹೇಳುವಂತನಾಗು.
ಕೊಕ್ಕಲ ತಾಲೂಕಿನ ಕಣಕಿನಾಳ ಗೆಳೆಯರ ಬಳಗದ ಅಧ್ಯಕ್ಷನಾದ ಗುದ್ಲಿ ಬಸಪ್ಪ ಹಾಗೂ ಮೊಳಕಾಲ್ಮೂರು ತಾಲೂಕಿನ ಹಗೆನಾಳ ಗ್ರಾಮದ ಕಣಕಿ ಸಿದ್ದರಾಮನ ತಂಗಿ ಕಣಕಿ ಕಾಳಮ್ಮನ ಗರ್ಭದಲ್ಲಿ ಜನಿಸಿ ಬಂದ ಎಲ್ಲ ಬಂಡ ಮಾವ, ನನ್ನ ತಂದೆಯ ಆಜ್ಞೆಯ ಪ್ರಕಾರ ನಿನ್ನ ಮಗಳಾದ ಕುಡುಕ್ ಸಿಂಗಾಮರ ಸಂಗಿಯನ್ನ ಮದುವೆಯಾಗಿ ಹೊತ್ತೊಯ್ಯಲು ಬಂದ ಚಟ್ನಿ ಚೆನ್ನ ಅಂತಾರೋ ಮಾವ.
ಗೊತ್ತಾಗ್ತಿಲ್ಲ ಮಗಳ, ನೀ ನನ್ನ ಕಾಸು ಒಳಗೆ ಲೇ, ನೀ ಏನೇ ಮಾಡು, ಸಣ್ಣ ಕೆಳ ಮಾಡಿ ಕಾಲ ಮೇಲೆ ಮಾಡಿ ನಿಂತು ಚಿಂತೆ.
ಹೌದು ಹೌದು, ಮಾಡ್ತಾನೆ, ಹಾಕಂತಾನೆ.
ನಿನಗೆ ನನ್ನ ಮಗಳನ್ನು ಕೊಡುವ,
ನಾ ಕೊಡುದಿಲ್ಲ,
ನಾನು
ನನ್ನ ಮಗಳ ಸುಭದ್ರತೆ ಸನ್ಯಾಸಿಯಿಂದ ಓಡಿ ಹೋಗು.
ಹೋಗ್ಲ ಅವನು.
ದ್ರೌಪದಿ ಅಂತ ಐವವನ್ನು ಮಾಡಿಕೊಂಡು
ಎಲ್ಲರೂ
20 ಮಂದಿ ಮಾಡ್ಕೊಳಕ್ಕೆ
ನನ್ನ ವೈಗೆ ಮಗನೇ ಕೊಳತು ನಾಗ ಬಾಳ ಹರಿದ ಕುಡಿದ.
ನಾವು ತೋಲ್ ಬಿಡೋದು.
ಓ ನನ್ನ ಹೆತ್ತ ಪಿತನೇ, ಕಡೆ ಅನ್ರಿ, ಒಬ್ರ ಕಡೆ ಅನ್ರಿ. ಓ ನನ್ನ ಹೆತ್ತ ಪಿತನೇ, ಕಡೆ,
ಹಾ ಹಾ
ಓ ನನ್ನ ಹೆತ್ತ ಪಿತನೇ, ಸತ್ತ ನಾಯಿ ಮುಖದವನೇ,
ಅಡೇ ಅಡೇ
ನೀನು ಒಪ್ಪು ಒಪ್ಪದೇ ಇರು, ನಾನು ಜಗಜಟ್ಟಿ ಆಗಿ ಆದ್ರೂ ನನ್ನ ಮಾವನನ್ನೇ ನಾನು ಮದುವೆ ಆಗುವ.
ಹೊಡಿದ.
ನಿನ್ನ ಮಾಡ್ಕೊಂತಾನ ಗೊತ್ತಾಗೈತ.
ಹಾ, ಮಾಡ್ಕೊತಾನ. ಹಾ.
ನಿಮ್ಮಿಬ್ಬರ ಜಗಳದಲ್ಲಿ ಮೂರನೇದವರಿಗೆ ಲಾಭವಾದಂತೆ ನಾನೇಕೆ ಸುಮ್ಮನಿರಲಿ?
ಹಾ ಹಾ ಹಾ
ನಾವು ಜಗಳ ಮುಗಿದೊಳಗಾಗಿ ನಾನು ರಾವಣ ಸೀತೆಯನ್ನು ಹೊತ್ತುಕೊಂಡು ಹೋದಂತೆ ಇವಳನ್ನು ಹೊತ್ತುಕೊಂಡು ಹೋಗಿ
ಆಹಾ ಹಾ ಹೋಗ ಹೋಗ
ನನ್ನ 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 ಮನೆಯಲ್ಲೇ ಇಟ್ಟುಕೊಳ್ಳುತ್ತೇನೆ.
ಗಂಡ ಗಂಡ
ನಿಮ್ಮ ಕಣ್ಣಾಗ ಕಾಣೋದಿಲ್ಲ. ಹೊಯ್ಯಿ ಮಾಡ್ಕೊಂತೀಯ
ನಾನು ಹೊರ್ತೀಯ ನೀನು, ನಾನು ಹೊರ್ತಿ ಅಂದ್ರೆ ಕುಂತ ಬಿಡ್ತೀನಿ ಕೆಳಗ. ಮೈಕಾ
ಆಗ ಏನ ಲೆಂಗಿ ಕಟ್ಕೊಂಡಿ
ಕರ್ಮದು
ಯಾಕ್ರಿ ಇರಾರ,
ಗಿಡ ನೋಡಕ
ಯಾಕ್ರಿ ಇರಾರ?
ಕೂದ್ಲು ಹಾಕೊಳಕ
ಸತ್ತ ಬಿಡ್ರಿ ಕಿನ್ನು ಕರ್ಕೊಂಡು.
ಲಗ್ನ ಮಾಡ್ಕೊಂತೀರಿ ಮಕ್ಕಳ ಲಗ್ನನ. ಏ ಮಾಡ್ತಾನ ಬಾಗ್ಲೆ ನಿಮ್ಮ ಲಗ್ನನ ಮಾಡ್ತ ಬಾರ್ವಾ. ಮೂರು ಸಂಜೆನೆ ನಿಮ್ಮ ಅಪ್ಪನ ಮಗನೇ ತಗಾಕತ್ತೀಯ ನೀನು.
ಸುದ್ದ ನಿಗ್ರ ಹಿಡ್ದಾಳಕಿ.
ಶಬಾಷ್ ಮಗಳ ತಗೊಂಬಂದಿ.
ಮೆಚ್ಚಬೇಕು ಮೆಚ್ಚಬೇಕು.
ಮೂರು ಸಂಜೆಲಿಂದ ನಿಮ್ಮ ಅಪ್ಪನ ಮಗನೇ ತಂದಿ ತೆಗಿ ಮ್ಯಾಗ ಬಾ ಮನೆಗೆ ಹೋಗೋಣ.
ಎಷ್ಟು
ಮಗ ನಿಮ್ಮ ಅವನು ಬೇರೆ ಆಗುತ್ತೈತೆ. ಬಾ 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 ಗೊತ್ತೈತಿ.
ಇವ್ನು ನಮ್ಮಪ್ಪ ಎಲ್ಲೆಲ್ಲಿ ಎತ್ತಿಡ್ತಾನ ಇವ್. ನಾನಂತೂ ನಮ್ಮಪ್ಪನ ಜೊತೆ ಹೋಗ್ತೀನಿ.
ಸತ್ಯಾನಾಶ ಆಗಿ ಹೋಗು, ನಮ್ಮ ಸುದ್ದಿಗೆ ಬರಬೇಡಿ ನೀನು. ಯಪ್ಪ ಮಿತ್ರ, ಈಕಿನ್ನು ನೋಡ್ ನನಗ್ ಮಾಡ್ತೀವ ನೀನು ಮಾಡ್ಕೊಂತೀವೋ ಯಪ್ಪ. ಆಗೋಗ.
ದೋಸ್ತ, ನಾನು ಏನೇನು ಹೇಳ್ಬೇಕು ಮಾಡಿದ್ನಲ್ಲಿಪ್ಪ. ನೋಡ್ ದೋಸ್ತ, ನೀ ಚಿಂತೆ ಮಾಡ್ಬೇಡ. ಇದೊಂದು ಫ್ರೆಂಡ್ಶಿಪ್ ಅಂದ್ರೆ ರಬ್ಬರ್ ಇದ್ದಂಗ. ಇಷ್ಟು ಹೆಂಗ್ ಜಗ್ತೀವಿ ಅಷ್ಟು ಉದ್ದ ಬರುತ್ತೆ.
ಹಾ
ಇದು ಹಾಸ್ಪೆಟ್ಟಿ, ಇದು ಬೀರುಳ್ಳಿ.
ಹಾ
ಸಡನ್ಲಿ ಕೈ ಬಿಟ್ರ ಪೆಟ್ಟಾಗುದು ನಮ್ಗ. ನಾವಂತೂ ಬಿಡುದಿಲ್ಲ, ನೀ ಅಂತೂ ನಮ್ಮನ್ನು ಬಿಡ್ಬೇಡ. ಹೇಳ, ಏನ್ ಬೇಕು ಕೇಳಿ ನಿನಗ, ಧೈರ್ಯವಾಗಿ ಕೊಡ್ತೇನೆ.
ಇದ ಇದ ಇದಕ್ಕಂತಾರ ಗಂಡಸೂರ್ ದೋಸ್ತಿ. ಗಂಡಸೂರ್ ದೋಸ್ತಿ ಹೆಂಗೈತಿ ಹೇಳಲ್ಲ, ತನ್ನ ಲವ್ ಸಕ್ಸಸ್ ಆಗ್ಲಿಲ್ಲ ಅಂದ್ರು ನಾವು ದೋಸ್ತ ದೋಸ್ತ ನನ್ಗ ಆಕಿ ಇಷ್ಟ ಆಗ್ಯಾಳ ಅಂತಂದ್ರ ನೀವೇನ ಇಷ್ಟ ಆದ ದೋಸ್ತ್ ಮನ್ಯಾಗ ಇರ್ತಾನ, ಬೆಳಿಗ್ಗೆ ಎದ್ದು ದೋಸ್ತ 6 ಬಸ್ಸಿಗೆ ನಿಮ್ ಹುಡುಗಿ ಬಂದಾಳ ಬಾ ಅಂತ ಹೇಳಿ ಸಕ್ಸಸ್ ಮಾಡುವಂತ ದೋಸ್ತಿ ನಮ್ದೈತಿ ದೋಸ್ತ.
ಲೇ ಅಪ್ಪ, ಲೇ ಅಪ್ಪ, ಈ ದೋಸ್ತಿ ಅವ್ರು ಏನ್ ತಿಳ್ಕೊಂಡಿನಿ? 1996ರಾಗ ನಾನು ಪ್ಯಾಲಣ್ಣ ಅಂತ ಹುಡುಗಿ ಬಿಟ್ಟು ಕೊಟ್ಟವ್ಲೇ ಅಂತ ದೋಸ್ತಿ ನಂದ. ಕೇಳ ಕೇಳ, ಏನ್ ಬೇಕು ಕೇಳ.
ಕೊಟ್ಟಿಪ ಅವಾಗ ಬಿಟ್ಟು ಕೊಟ್ಟಿ, ಈಗ ಆಕಿನ್ ತೊಗೊಂಡೋಗ್ಬಿಡ ನನಗಂತೂ ಬ್ಯಾಡಕಿ. ಏನ ಡೈಲಾಗ್ ಐತಿ ಹೇಳಾಕತ್ತಾನ ಕೇಳ ದೋಸ್ತ. ಇವ ನಮ್ಮ ಮಾವಂತೂ ಆಕಿಗೆ ಕೊಟ್ಟ ನನ್ನ ಮದುವೆ ಮಾಡಂಗಿಲ್ಲ. ಹೆಂಗಾರ ಮಾಡವ್ ಮಂಕ್ ಬೂದಿ ಎರಿಚಿ ಸುಮ್ನ ಸುಮ್ನ ಮಾತಂತ ಹೇಳಿ ನನಗ ಆಕಿನ್ನ ನನಗ ಕಟ್ಟ ಬಾ ಬಾ ಇಲ್ಲಿ ನಾ ಮಾಡ್ಕೊಳಂಗಿಲ್ಲ ಬಾ, ಸುಳ್ಳ ನಾಟಕ ಮಾತ್ ಹೇಳಾಕತ್ತಾನ ಬಾ, ನಾ ಅಂತೂ ಮಾಡ್ಕೊಳಂಗಿಲ್ಲ ಆಕಿನ. ಏನಾರ ಒಂದ್ ವರ್ಷದಾಗ ಮಸ್ತ್ ಅವನವನು ಗುದ್ದಾಡಿ ಒಂದ್ ವರ್ಷದ ಬ್ಯಾಡಕಿಗೆ ಸತ್ಯಾನಾಶ ಆಗತ್ತ ನೀ ಮದುವೆ 3 ದಿನ ಡಿವೋರ್ಸ ನಂದು ಆಕೆದ ಹಂಗಾಕತಿ. ಹೆಂಗಾರ ಮಾಡಿ ಗುದ್ದಾಡಿ ಡಿವೋರ್ಸ್ 3 ದಿನದಾಗ ಅಂದ್ರ ಒಂದ್ ಮಗು ಮಾಡಿ ನಿಂದ ಹೆಸರಿಡ್ತಾನ ದೋಸ್ತ. ಹೆಂಗಾರ ಮಾಡಕಿನ್ ಸೆಟ್ ಮಾಡಿ ಕೊಟ್ಟು ಬಿಡ್ತೇನೆ ಹೆಂಗಂತೆ.
ನಮಸ್ಕಾರ.
ಆಯ್ತು ಬಾ ದೋಸ್ತ, ನಾವ್ ಹೋಗ್ಬರ್ಲ. ಮನಸ್ಸಿದ್ರ ಮಾರಿ ನೋಡ, ನನಗಂತ ಆಕಿ ಮ್ಯಾಲ ಮನಸ್ಸಿಲ್ಲ, ನೀ ಆಕಿನ್ ಮದ್ವೆ ಆಗ್.
ಎಲ್ಲರಿಗೂ ದೇವರದಾನ.
ಬಾಯ್.
ಏ ನಾಗ, ಮುಕ್ತ ಮನಸ್ಸಿನ ಹೆಣ್ಣದ ಸುವರ್ಣನ ಬಾಣನ ಮಣ್ಣು ಮಾಡಲು ದಯಾನಂದನ ಕಣ್ಣಲ್ಲಿ ಮಣ್ಣು ನುಗ್ಗಿ ಮದುವೆ ಮಾಡಿಕೊಂಡಿಯಲ್ಲ, ಆ ದೇವರ ಆಸ್ತಿ ಎತ್ತಿ ಹಾಕಲು ಅದೆಂದಿಗೂ ಸಾಧ್ಯವಿಲ್ಲ. ಮುಂದೆ ನೋಡುತ್ತಿರು ಈ ಶಿವಡಿನ ಇನ್ಸ್ಪೆಕ್ಟರ್ ಪ್ರದೀಪ್. ಅರ್ಥಾತ್ ಓಟು ಪಾಪಣನ ವೇಷ ಎಂತಾದ್ರೂ ಮಾಡಿ ಹಿಡಿಯುತ್ತೇನೆ. ಆಗ ನಿನಗೆ ಮೋಸ ಆಗಿತ್ತಿರುವುದು ನೀ ಕೊಲೆ ಮಾಡಲು ಜಗನ್ನಾಥನ ದ್ವೇಷ.